Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ನಿಮಗೆ ಗೊತ್ತಿರೋ ಹಾಗೆಯೇ ನಾನು ಡೈಲಿ ಒಂದು ಜನರಲ್ ರೀಡಿಂಗ್ ಹಾಕಿರ್ತೀನಿ, ಅತ್ ಮತ್ತು ಒಂದು ಲವ್ ರೀಡಿಂಗ್ ಹಾಕಿರ್ತೀನಿ, ಅಥವಾ ಒಂದು ದೇವರ ಸಂದೇಶ, ಗುರು ರಾಘವೇಂದ್ರ ಸ್ವಾಮಿ ಸಂದೇಶ, ಗುರುಗಳ ಸಂದೇಶ, ಈ ಥರ. ಬಟ್ ನನ್ನ ಪ್ರಾಕ್ಟೀಸ್ ಏನಿದೆ, ನನ್ನ ಸ್ಪಿರಿಚುವಲ್ ಜರ್ನಿ ಏನಿದೆಯೋ, ಇದು ಏನಂತಾರೆ ಎಂಡ್ಲೆಸ್. ಸೊ ನನ್ನ ಬಗ್ಗೆ ನಾನು ತುಂಬ ಏನು ಕೊಚ್ಕೋತಾ ಇದ್ದೀನಿ ಅಂತಲ್ಲ. ಸೊ ಈ ಒಂದು ಸ್ಟಡಿ ಬಗ್ಗೆ ನಾನು ಅಂದರೆ ಎಕ್ಸ್ಪರ್ಟ್ಸ್ ಹತ್ರ ಡಿಸ್ಕಸ್ ಮಾಡ್ತೀವಿ, ಅದು ಬೇರೆ ವಿಷಯ. ಬಟ್ ನನಗೆ ಗೊತ್ತಿರುವಂತಹ ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಸ್ಟೇ ಟ್ಯೂನ್ಡ್. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನಿಮಗೆ ಗೊತ್ತೇ ಇರೋದಿಲ್ಲ ಅಂಥ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹೌದು, ನಾನು ಮೀಡಿಯಮ್ ಚಾನಲ್ ಅಂದರೆ ಭೂಮಿ ಮತ್ತು ದೇವರ ಮಧ್ಯ ನಾವೊಂದು ರೀತಿ ಬ್ರಿಡ್ಜ್ ಥರ ಅಂತ ನಾನು ತುಂಬ ಸತಿ ಹೇಳಿರ್ತೀನಿ. ನಾನು ಅಂದರೆ ಯಾರ್ಯಾರು ಸ್ಪಿರಿಚುವಲಿ ಸ್ಟ್ರಾಂಗ್ ಇರ್ತಾರೋ ಅವ್ರುಗಳು, ಎಲ್ಲ ಟ್ಯಾರೋ ರೀಡರ್ಸು ಅಥವಾ ಎಲ್ಲ ಸ್ಪಿರಿಚುವಲ್ ಗುರುಗಳು ಹಾಗೆ ಅಂತ ನಾನು ಹೇಳಲ್ಲ, ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ನನ್ನ ನನ್ನ ಒಂದು ಪ್ರಾಕ್ಟೀಸಲ್ಲಿ ನಾನು ಹೇಳ್ತಾ ಇರುವಂಥದ್ದು, ನಾನು ಇದನ್ನು ಅನಲೈಸ್ ಮಾಡೋದಕ್ಕೆ, ಸ್ಟಡಿ ಮಾಡೋದಕ್ಕೆ ಶುರು ಮಾಡಿದಾಗ, ನಾನು ಮುಂಚೆ ಎಲ್ಲ ಕ್ರಿಸ್ಟಲ್ಸ್ನ ಪರ್ಚೇಸ್ ಮಾಡುವಾಗ ಮತ್ತು ಕಾರ್ಡ್ಸ್ನ ಪರ್ಚೇಸ್ ಮಾಡುವಾಗ ಕಾರ್ಡ್ಸ್ ಜೊತೆಗೆ ಬುಕ್ ಬುಕ್ ಬರುತ್ತೆ ನಮಗೆ ಒಂದು. ಆ ಬುಕ್ಕಲ್ಲಿ ನಿಮಗೆ ಡೀಟೇಲ್ ಇರುತ್ತೆ, ಯಾವ ಕಾರ್ಡ್ಗೆ ಏನು ಅಂತ ಡೀಟೇಲ್ಸ್ ಆ ಬುಕ್ಕಲ್ಲಿರುತ್ತೆ. ಬಟ್ ಆ್ಯನಿಮಲ್ ಸ್ಪಿರಿಟ್ ಅನ್ನುವಂತಹ ಕಾರ್ಡ್ಸ್ನ ನಾನು ಅಟ್ರ್ಯಾಕ್ಟ್ ಆದಾಗ ಇದನ್ನು ತೊಗೊಂಡು ಮೇ ಬಿ ಫೈವ್ ಇಯರ್ಸ್ ಆಗಿರಬಹುದು, ಇದ್ರ ಜೊತೆಗೆ ಬುಕ್ ಬಂದಿಲ್ಲ. ಸೊ ಇದನ್ನು ನಾವೇ ಚಾನಲ್ ಮಾಡಿ ಹೇಳಬೇಕು. ಈವನ್ ಖಾಲಿ ಡೆಕ್ಕಲ್ಲಿ ಬುಕ್ ಬಂದಿಲ್ಲ. ಆಮೇಲೆ ಇನ್ನೊಂದು ಇನ್ನೊಂದಿದೆ, ಅದು ಯೂನಿವರ್ಸ್ ಕನೆಕ್ಟ್ ಆಕಾಶಿಕ್ ಅಂತ ಇನ್ನೊಂದು ಕಾರ್ಡ್ಸ್ ಇದೆ, ತೋರಿಸ್ತೀನಿ ನಾನು, ಬ್ಲೂ ಕಲರು. ಅದಕ್ಕೂ ಬುಕ್ ಬಂದಿಲ್ಲ. ಅಂದರೆ ನಿಮ್ಮ ಒಂದು ಎಬಿಲಿಟಿ, ನಿಮ್ಮ ಒಂದು ಇಂಟ್ಯೂಷನ್ನ ಯೂಸ್ ಮಾಡಿನೇ ಅದರಲ್ಲಿ ಪ್ರಿಡಿಕ್ಟ್ ಮಾಡಬೇಕು. ಸೊ ಈ ಒಂದು ಪ್ರಾಕ್ಟೀಸ್ ನಾನು ಏನು ಸ್ಟಾರ್ಟ್ ಮಾಡಿದ್ದೀನಲ್ಲ, ಇನ್ನು ಇದ್ರ ಇದಕ್ಕೆ ರಿಲೇಟೆಡ್ ಆಗಿಯೇ ನಾನು ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಇಂಟ್ರೆಸ್ಟ್ ಇರೋರು ಕಂಟಿನ್ಯೂ ಮಾಡಿ, ಹೊಸದು ವಿಷಯ ತಿಳ್ಕೊಬೇಕು ಅನ್ನುವಂಥವ್ರು. ಇನ್ನು ನಾನು ಟೈಮ್ ಪಾಸ್ಗಾಗಿ ನೋಡ್ತೀನಿ ಅಥವಾ ನಂಗೆ ಬರೀ ಲವ್ ರೀಡಿಂಗ್ ಬೇಕು ಅನ್ನೋರು ಅಲ್ಲಿ ನೀವು ಅದನ್ನು ವಾಚ್ ಮಾಡಬಹುದು. ಈ ಒಂದು ಸ್ಪಿರಿಚುವಲ್ ಜರ್ನಿ ಮತ್ತು ಈ ಒಂದು ಚಾನಲ್ ಮೆಸೇಜನ್ನ ನಾನು ಶುರು ಮಾಡಿದೆ, ಬರೆಯೋದಕ್ಕೆ ಶುರು ಮಾಡಿದೆ. ಆಗ ನನಗೆ ಅಟ್ರಾಕ್ಟ್ ಆಗಿದ್ದು ಮೋಲ್ಡಾವೈಟ್ ಅಂತ ಈ ಕ್ರಿಸ್ಟಲು. ಹತ್ರದಿಂದ ತೋರಿಸ್ತಾ ಇದ್ದೀನಿ, ತುಂಬ ಜನ ಕ್ರಿಸ್ಟಲ್ ಹೆಸರು ಕೇಳ್ತಿರ್ತೀರ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದು ಮೋಲ್ಡಾವೈಟ್. ಓಕೆ, ಸೊ ಇದುವರೆಗೂ ನಾನು ಯಾವ ಯಾರಿಗೂ ಇದನ್ನು ಕೊಟ್ಟಿಲ್ಲ. ಅಂದರೆ ಚಾರ್ಜ್ ಮಾಡಿ ಕೊಡೋದು ಅಥವಾ ಕ್ರಿಸ್ಟಲ್ಸ್ನ ಇದುವರೆಗೂ ಈ ಕ್ರಿಸ್ಟಲ್ ಕೊಟ್ಟಿಲ್ಲ, ಯಾಕಂದರೆ ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ನಾನೇ ಚಿಕ್ಕ ಸೈಜಲ್ಲಿ ಹಾಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದ್ರದ್ದೊಂದು ಡಾಲರು ಇದೆ ನನ್ನ ಹತ್ರ, ಕತ್ತಕ್ಕೆ ಹಾಕ್ಕೋತೀನಿ. ಇದು ಬಂದು ಆ್ಯಕ್ಚುಲಿ ಇದು ಎಲ್ಲ ಕ್ರಿಸ್ಟಲನ್ನು ಅಷ್ಟೇ ಭೂಮಿ ಒಳಗಡೆ ಸಿಗತ್ತೆ. ನೀವು ಈ ಈ ಕ್ರಿಸ್ಟಲ್ ಪಾ ಯಾವುದಿದು ಕಾರ್ನೀಲಿಯನ್, ಇದು ಭೂಮಿ ಒಳಗಡೆ ಸಿಗುತ್ತೆ. ಟ್ರೀ ಅಗೇಟ್ ಇದು ಭೂಮಿ ಒಳಗಡೆ ಸಿಗುತ್ತೆ. ಟೈಗರ ಇದು ಭೂಮಿ ಒಳಗಡೆ ಸಿಗುತ್ತೆ. ಬಟ್ ಮೋಲ್ಡಾವೈಟ್ ಇದು ಏನಿದೆಯಲ್ಲ, ಇದು ಕ್ರಿಸ್ಟಲ್ ತಾನಾಗಿ ತಾನೇ ಫಾರ್ಮ್ ಆಗಿರೋದು. ಅಂದರೆ ಮೇಲ್ಗಡೆ, ಭೂಮಿ ಮೇಲ್ಗಡೆ ಸಿಗುತ್ತೆ ಇದು, ಭೂಮಿ ಒಳಗಡೆ ಅಲ್ಲ, ಫಾರ್ಮ್ ಆಗಿರೋದು ಇದು. ಇದು ಯಾವಾಗ ಅಂತಂದರೆ ಎಷ್ಟೋ ಮಿಲಿಯನ್ ವರ್ಷಗಳ ಹಿಂದೆ ಮನುಷ್ಯನನ್ನು ಬಿಟ್ಟು ಯಾರ್ಯಾರು ಅವತಾರ್ ಮೂವಿ ನೋಡಿದ್ದೀರಾ ಅಂದರೆ, ನೋಡಿಲ್ಲ ಅಂದರೆ ಸ್ವಲ್ಪ ಗೂಗಲ್ ಮಾಡಿ. ಸೊ ಏಲಿಯನ್ಸ್ ಎಲ್ಲ ಇದ್ದರು ಆ ಟೈಮಲ್ಲಿ. ಆಗ ಆ ಒಂದು ಯುದ್ಧನೋ ಘರ್ಷಣೆನೋ ಏನೋ ಆಗತ್ತೆ ಎರಡು ಜೀವಿಗಳ ಮಧ್ಯ. ಆ ಒಂದು ಯುದ್ಧದಲ್ಲಿ ಅಥವಾ ಆ ಒಂದು ಇದರಲ್ಲಿ ಅವರು ಸತ್ತಿದ್ದಂತಹ ಒಂದು ಗುಂಪಿನ ಒಂದು ಇದರಲ್ಲಿ ಇದು ಕ್ರಿಯೇಟ್ ಆಗಿರೋದು ಅಂತ ಹಿಸ್ಟ್ರಿ ಇದೆ. ಓಕೆ, ಸೊ ಆ ಒಂದು ಸ್ಪಾರ್ಕಿಂದನೋ ಅಥವಾ ಆ ಒಂದು ಆಯುಧದಿಂದನೋ ಗೊತ್ತಿಲ್ಲ, ಆ ಒಂದು ಇದರಿಂದ ಕ್ರಿಯೇಟ್ ಆಗಿರೋದು ಅಂತ ಹಿಸ್ಟ್ರಿ ಇದೆ. ಇದು ನಾನೇ ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ, ಗೂಗಲಲ್ಲೂ ಇದೆ, ನೀವು ಸರ್ಚ್ ಮಾಡ್ಬೋದು. ಸೊ ಈ ಕ್ರಿಸ್ಟಲ್ನ ಹಾಕ್ಕೊಂಡಾಗಿಂದ ನನಗೆ ಈ ಥರದ ಚಾನಲ್ಡ್ ಮೆಸೇಜ್ ತುಂಬ ಇದೆ. ನನ್ನ ಹತ್ರ ಕ್ರಿಸ್ಟಲ್ಸ್ ಬಗ್ಗೆ ಹೇಳೋದು ಮತ್ತು ಚಾನಲ್ಡ್ ಮೆಸೇಜ್ ಹೇಳೋದಕ್ಕೆ ತುಂಬ ಟಾಪಿಕ್ಸ್ ಇದೆ, ಬರುವಂಥ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಅದರಲ್ಲಿ ಇದು ಒಂದು. ಈ ಒಂದು ಕ್ರಿಸ್ಟಲ್ ಶುರು ಮಾಡಿದಾಗ, ನಾವು ವೇರ್ ಮಾಡೋಕ್ಕೆ ಶುರು ಮಾಡಿದಾಗ ಒಂದಷ್ಟು ಚಾನಲ್ಡ್ ಮೆಸೇಜ್ ಆಯಿತು. ಅದರಲ್ಲಿ ಅನಿಮಲ್ ಸ್ಪಿರಿಟ್ಸ್ನ ನಾನು ಚಾನಲ್ ಮಾಡ್ತಾ ಹೋಗ್ತಾ ಇದ್ದೆ. ನಾನು ತುಂಬ ಸತಿ ಹೇಳಿದ್ದೀನಿ, ನಿಮಗೆ ಬಟರ್ಫ್ಲೈ ಕಾಣಿಸತ್ತೆ, ಅಥವಾ ನಿಮಗೆ ಗ್ರಾಸಪ್ಪರ್ ಕಾಣಿಸುತ್ತೆ, ಅಥವಾ ನಿಮಗೆ ಬೆಕ್ಕು ಕಾಣುತ್ತೆ, ಇದೆಲ್ಲ ನಾನು ಜನರಲಾಗಿ ಹೇಳಿದ್ದೀನಿ. ಬಟ್ ಅನಿಮಲ್ ಸ್ಪಿರಿಟಲ್ಲಿ ಟೋಟಲ್ ನಲ್ವತ್ತು ಕಾರ್ಡ್ ಇದೆ. ಓಕೆ, ಬಟ್ ಇದರಲ್ಲಿ ಎಲ್ಲ ಕಾರ್ಡ್ನು ನಾನು ಅಬ್ಸರ್ವ್ ಮಾಡಿ ಸ್ಟಡಿ ಮಾಡಿ ತಿಳ್ಕೊಂಡಾದಮೇಲೆ ಗೊತ್ತಾಯಿತು ಇದರಲ್ಲಿ ಆಕ್ಟೋಪಸ್ ಕಾರ್ಡ್ ಇಲ್ಲ ಅಂತ. ಸೊ ಎಷ್ಟೋ ಜನಕ್ಕೆ ಆಕ್ಟೋಪಸ್ ಅಂದ್ರೇ ಏನಂತ ಗೊತ್ತಿಲ್ಲ. ಸೊ ಇದು ಆಕ್ಟೋಪಸ್, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಈ ಒಂದು ಪ್ರಾಣಿ ಚಿತ್ರ ಅದರಲ್ಲಿ ಇಲ್ಲ. ಓಕೆ, ಸೊ ಯಾಕೆ ಅಂತ ನಾನು ಅನಲೈಸ್ ಮಾಡಿದಾಗ, ಚಾನಲ್ ಮಾಡಿದಾಗ ಗೊತ್ತಾಯಿತು, ಆಕ್ಟೋಪಸ್ ಅನ್ನುವಂಥದ್ದು ಆ ಜೀವಿ ಹೇಗೆ ಅಂತಂದರೆ ಅದರದ್ದು ಎಲ್ಲ ಕಾಲುಗಳನ್ನು ಕಟ್ ಮಾಡಿದ್ರೂ ಒಂಚೂರು ಅದರದ್ದು ಜೀವ ಇದ್ರೂ ಅದು ಮತ್ತೆ ಬೆಳೆಯತ್ತಂತೆ. ಎಲ್ಲ ಅದರ ತಲೆನೇ ಚೆಚ್ಚಾಕ್ಬಿಟ್ಟು ಕಾಲನ್ನೆಲ್ಲ ಚೂರು ಚೂರು ಮಾಡಿ ಸ್ವಲ್ಪ ಜೀವ ಇದ್ರೂ ಅದು ಮತ್ತೆ ಮುಂಚೆ ಥರನೇ ಆಗತ್ತೆ, ಬೆಳೆಯತ್ತಂತೆ. ಸಮಯ ತಗೊಂಡು ಮತ್ತೆ ಬೆಳೆಯತ್ತಂತೆ. ಹೇಗೆ ಸಾಧ್ಯ? ನೆಕ್ಸ್ಟ್, ಅದಕ್ಕೆ ಹಾರ್ಟೇ ಇಲ್ಲ. ಸೊ ಇದು ಅಂದರೆ ಇದು ಏಲಿಯನ್ಗಳು ಸೃಷ್ಟಿ ಮಾಡಿರುವಂಥ ಒಂದು ಪ್ರಾಣಿ. ಸೊ ಮೇ ಬಿ ಇದನ್ನು ಯಾರು ಕ್ರಿಯೇಟ್ ಮಾಡಿದ್ರೋ ಸ್ಪಿರಿಚುವಲ್ ಗುರು ಆಗಿರಬಹುದು, ಅಥವಾ ಈ ಚಾನಲ್ಡ್ ಮೆಸೇಜ್ ಅವರಿಗೆ ಸಿಕ್ಕಿದಾಗ ಮೇ ಬಿ ಆಕ್ಟೋಪಸ್ ಅವರಿಗೆ ಯಾಕೆ ಅದನ್ನು ಬಿಟ್ಟಿದ್ದಾರೆ ಅಂದರೆ ಇದೇ ಕಾರಣ ಅನ್ನೋದು ನನಗೆ ಅರಿವಾಯಿತು. ಇದನ್ನು ನಾನು ಬೇಕಾದ್ರೆ ನೀವು ಈ ಡೆಕ್ನ ನೀವು ಗೂಗಲಲ್ಲೂ ಹಾಕಿ ನೋಡಿ ಕನ್ಫರ್ಮ್ ಮಾಡ್ಕೋಬಹುದು. ಇದರಲ್ಲಿ ಆಕ್ಟೋಪಸ್ ಇಲ್ಲ. ಸೊ ಈಗ ನಾನು ನಿಮಗೆ ಕೊಡ್ತಾ ಇರುವಂಥ ಮೆಸೇಜ್ ಆ್ಯನಿಮಲ್ ಸ್ಪಿರಿಟಿಂದ ಈಗಿನ ನಿಮ್ಮ ಪರಿಸ್ಥಿತಿಗೆ ಯಾವ ಸಂದೇಶ ಸಿಗ್ತಿದೆ ಅನ್ನೋದ್ರ ಬಗ್ಗೆ ಟಾಪಿಕ್ಕು. ಸಾರಿ, ಇದು ಸ್ವಲ್ಪ ಲೆಂತಿ ಆಯಿತು, ಇದನ್ನು ನಾನು ಅರ್ಥ ಮಾಡಿಸ್ಬೇಕಿತ್ತು. ಹಾಗಾಗಿ ನೋಡೋಣ ಈಗ ಆ್ಯನಿಮಲ್ ಸ್ಪಿರಿಟಿಂದ ನಿಮಗೆ ಯಾವ ಸಂದೇಶ ಸಿಗ್ತಾ ಇದೆ. ಮೊದಲಿಗೆ lion, the dragon, buffalo, wolf, peacock, spider. Thank you. So ಇಲ್ಲಿ ಆ್ಯನಿಮಲ್ ಸ್ಪಿರಿಟಿಂದ ಏನು ಮೆಸೇಜ್ ಸಿಗ್ತಾ ಇದೆ ಈಗಿನ ನಿಮ್ಮ ಪರಿಸ್ಥಿತಿಗೆ ಅಂತ ಹೇಳೋದಾದರೆ, ಈಗಿನ ಈಗಿನ ಪರಿಸ್ಥಿತಿಗೆ ನೀವು ನೋಡಿದ ಹಾಗೆಯೇ ನಿಮ್ಮನ್ನು ನೀವು ತುಂಬ ಸ್ಟ್ರಾಂಗ್ ಮಾಡ್ಕೊತಾ ಇದ್ದೀರಾ. ಸ್ಟ್ರಾಂಗ್ ಮಾಡ್ಕೊಳ್ಳೋದು ಅಂದರೆ ಹೇಗೆ? ಮುಂಚೆ ಎಲ್ಲ ಅನ್ನಿಸ್ತಾ ಇತ್ತು ನಿಮಗೆ, ನಾನು ದುಡ್ಡು ಕುಡಿಕಬೇಕು, ಅಲ್ಲ ನನಗೊಂದು ಪೊಸಿಷನ್ ಬೇಕು, ನಾನು ಹಿಂಗಿರಬೇಕು, ಹಂಗೆ. ಈಗ ಹೆಂಗಾಗಿದೆ ಅಂದರೆ ಫ್ರೀ ವಿಲ್ನ ನೀವು ಎಕ್ಸೆಪ್ಟ್ ಮಾಡ್ತಾ ಇದ್ದೀರಾ. ಅಂದರೆ ನನ್ನ ಪಾಲಿಗೆ ಇದೇ ಬಂದಿರೋವಂಥದ್ದು, ನನ್ನ ಜೀವನದಲ್ಲಿ ಇದನ್ನು ನಾನು ಅನುಭವಿಸ್ಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ ನಿಮಗೆ ಚೇಂಜ್ ಆಗ್ತಿದೆ. That is very good. ನೀವು ಅನ್ಕೋಬಹುದು, ಸೊ ಇದು ನನ್ನ ಹಕ್ಕು, ನಾನು ಹಿಂಗೆ ಬದುಕಬೇಕು, ಇದು ನಮ್ಮ ತಾತನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ, ಅದೆಲ್ಲ ಇವಾಗ ನಿಮಗೆ ಆ ಮೈಂಡ್ಸೆಟ್ ಅನ್ನೋಂಥದ್ದು ಹೋಗ್ಬಿಟ್ಟಿದೆ. ಇವಾಗ ನೀವು ಫ್ರೀ will ಆಗಿ ಬದುಕೋದಕ್ಕೆ ಇಷ್ಟಪಡ್ತಿದ್ದೀರಾ. ಅಂದರೆ ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನ ಖುಷಿಯಾಗಿರ್ಬೇಕು, ನಾನು ಹೇಗಿರ್ತೀನೋ ಹಾಗೆ. ಈಗ ನೋಡ್ಬೋದು, ಈ ಕ್ರಿಯೇ ಕ್ರಿಯೇಚರ್ ಅಂತಾರಲ್ಲ, ಈ ಭೂಮಿ ಮೇಲೆ ಎಷ್ಟು ಚಂದದ ಕ್ರಿಯೇಷನ್ ಇದೆ. ಮನುಷ್ಯ ಮಾತ್ರ ಸ್ವಾರ್ಥಿ, ನಂದು ನಾನು ಅಂತ ಹೇಳ್ಕೊಳ್ಳೋವಂಥದ್ದು. ಈ ಒಂದು ಡ್ರ್ಯಾಗನ್ ಫ್ಲೈ ಇದೇನು ಹೇಳ್ತಾ ಇದೆ ಅಂತಂದರೆ, ನಿಮ್ಮ ಕಮ್ಯುನಿಕೇಷನ್ ತುಂಬ ಚೆನ್ನಾಗಾಗ್ತಿದೆ, ಅಥವಾ ನಿಮ್ಮ ಕಮ್ಯುನಿಕೇಷನ್ನ ಇಂಪ್ರೂವ್ ಮಾಡ್ಕೊಳ್ಳೋದು ತುಂಬ ಇಂ ಇಂಪಾರ್ಟೆಂಟ್ ಇದೆ. ಮೇ ಬಿ ನೀವು ಏನಂತಾರೆ, ನಾನು ಇಷ್ಟೇ, ನಾನು ಇಷ್ಟಕ್ಕೆ ಸೀಮಿತ, ನಾನಿವಾಗ ಏನೋ ಒಂದು ಟೀಮ್ ಲೀಡ್ರ್ ಆಗಿದ್ದೀನಿ, ನಾನು ಇಷ್ಟೇ ಕೆಲಸ ಮಾಡೋದು, ಅಥವಾ ನಾನೊಂದು ಕ್ಯಾಬ್ ಡ್ರೈವರ್ ಇದ್ದೀನಿ, ನಾನು ಕ್ಯಾಬ್ ಓಡಿಸೋದು ಅಷ್ಟೇ ನನ್ನ ಕೆಲಸ, ಫ್ರೀ ಟೈಮಲ್ಲಿ ಹಾಡು ಕೇಳೋದು, ಫ್ರೀ ಟೈಮಲ್ಲಿ ರೀಲ್ಸ್ ನೋಡೋದು, ಈ ಥರ ಮಾಡ್ತಾಯಿದ್ರೆ ನಿಮ್ಮ ಕಮ್ಯುನಿಕೇಷನ್ನ ನೀವು ಬ್ಲಾಕ್ ಮಾಡ್ಕೋತಾ ಇದ್ದೀರಾ. ನಿಮ್ಮಲ್ಲಿ ಇರುವಂಥ ಸ್ಟ್ರಾಂಗೆಸ್ಟ್ ವೆಪನ್ನೇ ಕಮ್ಯುನಿಕೇಷನ್. ಸೊ ಅದನ್ನು ಯೂಸ್ ಮಾಡಿ ನೀವು ಮಲ್ಟಿಪಲ್ ಬಿಸ್ನೆಸ್ನ ಶುರು ಮಾಡಬಹುದು, ಒಂದಷ್ಟು ಜನಕ್ಕೆ ಒಳ್ಳೆಯ ನಾಲೆಡ್ಜನ್ನ ಕೊಡಬಹುದು, ಸಹಾಯ ಮಾಡಬಹುದು. ಸೊ ಒಂದು ಒಂದಷ್ಟು ಗ್ರೂಪ್ಸ್ಗೆ ನೀವು ಸಹಾಯ ಮಾಡಬಹುದು. ಬಿ You. ಅಂದರೆ ನಿಮ್ಮ ಕಮ್ಯುನಿಕೇಷನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ಬಫೆಲೋ ಕಾರ್ಡ್ ಏನು ಮೆಸೇಜ್ ಕೊಡ್ತಾ ಇದೆ ಅಂದರೆ, ನಿಮ್ಮಲ್ಲಿ ಹಿಡನ್ ಟ್ಯಾಲೆಂಟ್ ಅನ್ನುವಂಥದ್ದು ಇದೆ. ಆ ಹಿಡನ್ ಟ್ಯಾಲೆಂಟ್ನ ನೀವು ಸೀರಿಯಸ್ ಆಗಿ ತಗೊಂಡಿಲ್ಲ. ಹಿಡನ್ ಟ್ಯಾಲೆಂಟ್ ಅಂದರೆ, ನಾನು ನನ್ನ ಕಸಿನ್ ಒಬ್ಬ ಇದ್ದಾನೆ, ಅದು ಬೇರೆ ವಿಷಯ. ಅವನು ಇಂಜಿನಿಯರಿಂಗ್ ಮುಗಿಸಿದ್ದಾನೆ, ಒಳ್ಳೆ ಆಫೀಸ್ ಇದರಲ್ಲಿದ್ದಾನೆ. ಬಟ್ ಅವನು ತರಕಾರಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾನೆ ಗೊತ್ತಾ? ಫಾಸ್ಟಾಗೂ ಕಟ್ ಮಾಡ್ತಾನೆ ಮತ್ತು ಡಿಸೈನ್ ಡಿಸೈನ್ನ ಕಟ್ ಮಾಡ್ತಾನೆ. ಅದು ಅವನ ಹಿಡನ್ ಟ್ಯಾಲೆಂಟ್. ಆ ಥರ ನಿಮ್ಮದೇ ಯಾವುದೋ ಒಂದು ಹಿಡನ್ ಟ್ಯಾಲೆಂಟ್ ಇದೆ. ಅದು ಏನು ಅಂತ ಗುರುತಿಸೋದು ತುಂಬ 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 ಇಂಪಾರ್ಟೆಂಟ್ ಇದೆ. ನೀವೇನು ಮಾಡ್ತಿದ್ದೀರಾ ಅಂದರೆ, ಮೇಯ್ನ್ ಅಂದರೆ ಜಗತ್ತಿಗೆ ಏನು ಬೇಕೋ ಆ ಸ್ಕಿಲ್ಲನ್ನು ನೀವು ಅಪ್ಲೈ ಮಾಡಿದ್ದೀರಾ. ಮೇ ಬಿ ನೀವು ಬಿ ಕಾಮ್ ಓದಿದರೆ ಅದ್ರ ಮೇಲೆ ಕೆಲಸ ಮಾಡ್ತಾಯಿದ್ದೀರ. ಓಕೆ, ಸೊ ನಿಮ್ಮ ಹಿಡನ್ ಸ್ಕಿಲ್ ಏನಿದೆ ಅದನ್ನು ನೀವು ಎಕ್ಸ್ಪ್ಲೋರೇ ಮಾಡ್ತಾ ಇಲ್ಲ. ಮೇ ಬಿ ಅದು ಹಿಡನ್ ಆಗೇ ಇದೆ. ಆ ಹಿಡನ್ ಸ್ಕಿಲ್ ಏನು, ನಿಮ್ಮಲ್ಲಿರುವಂಥ ಆ ಕ್ವಾಲಿಟಿ ಯಾವುದು? ಈ ಕ್ವಾಲಿಟೀಸ್ ಎಲ್ಲ ಮಗುಗೆ ತಾಯಿ ಗರ್ಭದ ಒಳಗಡೆ ಇರಬೇಕಾದ್ರೇ ಬರುತ್ತಂತೆ. ನಿಮಗೆ ಗೊತ್ತಿರಬಹುದು, ಅರ್ಜುನ ಹೊಟ್ಟೆಲ್ಗಿದ್ದಾಗಲೇ ಅವರು ಅದೇ ಹೇಗೆ ಚಕ್ರವ್ಯೂಹವನ್ನು ಭೇದಿಸ್ಬೇಕು ಎಲ್ಲ ತಿಳ್ಕೊಂಡ್ಬಿಟ್ಟಿದ್ರು. ಅಂದರೆ ಮಗು ಜನ್ಮ ತಾಳೋಕಿನ ಮುಂಚೆನೇ ಅದರದ್ದೊಂದು ಸ್ಕಿಲ್ಲು ಅಥವಾ ಅದರದ್ದೊಂದು ನಾಲೆಡ್ಜು ಡೆವಲಪ್ ಆಗ್ತಾ ಹೋಗಿರುತ್ತೆ. ಅದರಲ್ಲಿ ನಿಮ್ಮದು ಯಾವುದು ಸ್ಕಿಲ್ ಅಂತ ನೀವು ಹುಡುಕಬೇಕು. ಎಷ್ಟೋ ಜನಕ್ಕೆ, ಎಷ್ಟೋ ಜನ ಎಮ್ ಬಿ ಬಿ ಎಸ್ ಓದಿರೋರು, ಡಾಕ್ಟ್ರ್ ಓದಿರೋರು, ಇಂಜಿನಿಯರ್ಸು ನನ್ನ ಹತ್ರ ಬರ್ತಾರೆ. ಅವ್ರಿಗೆ ಏನು ಅಂದರೆ ಅವ್ರದ್ದು ಕೆಲಸ ಬಿಟ್ಟರೆ ಬೇರೆ ಏನೂ ಅವರು ಗಮನ ಹರಿಸಿರೋದಿಲ್ಲ, ಅಥವಾ ಅದ್ರ ಕಡೆ ಅವರು ನೆಗ್ಲೆಕ್ಟ್ ಮಾಡಿರ್ತಾರೆ, ಅದು ಗೊತ್ತು ಮಾಡಿಕೊಂಡೇ ಇರೋದಿಲ್ಲ ಅವರು. ಸೊ ಆ ಥರ ನೀವು ಮಾಡಬೇಡಿ. ನಿಮ್ಮ ಸ್ಕಿಲ್ ಏನಿದೆಯೋ, ಆ್ಯಕ್ಚುಲ್ ಹಿಡನ್ ಸ್ಕಿಲ್ ಏನಿದೆಯೋ ಅದನ್ನು ಹೊರಗೆ ಹಾಕುವಂಥ ಸಮಯ ಇದು. ಈ ಸಮಯನ ನೀವು ಸರಿಯಾಗಿ ಯೂಸ್ ಮಾಡ್ಕೋಬೇಕು ಅಂತ ಅರ್ಥ. ಉಲ್ಫ್ ಇಲ್ಲಿ ಏನು ಹೇಳ್ತಿದೆ, ಇಲ್ಲಿ ಮೂನ್ ಇದೆ. ಕೆಲ್ ತುಂಬ ಜನಕ್ಕೆ ನಾನು ಇದನ್ನು ಹೇಳಿದ್ದೀನಿ, ಫುಲ್ ಮೂನ್ ನ್ಯೂ ಮೂನ್ಗಳಲ್ಲಿ ಆ ಕಾಡಲ್ಲಿ ಉಲ್ಫ್ಗಳು ಕೂಗುವಂಥದ್ದು, ಅರ್ಚುವಂಥದ್ದು, ಓಡಾಡುವಂಥದ್ದು ಯಾಕೆ? ಯಾಕಂದರೆ ಮೂನ್ ಎನರ್ಜಿ ಅಷ್ಟು ಹೈ ಎನರ್ಜಿ ಇರುತ್ತೆ, ಎಮೋಷನಲ್ ಇಂಬ್ಯಾಲೆನ್ಸ್ ಆಗತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೇ ಗಂಡ ಹೆಂಡತಿ ಮಧ್ಯೆ ಜಗಳ ಆಗುವಂಥದ್ದು, ಮನೆಯಲ್ಲಿ ಕಲಹಗಳಾಗುವಂಥದ್ದು, ಬೇಜಾರಾಗುವಂಥದ್ದು, ತೊಂದರೆಗಳಾಗುವಂಥದ್ದು, ತುಂಬ ನೆಗೆಟಿವ್ ಅನಿಸುವಂಥದ್ದು, ಮೈ ಭಾರ ಅನಿಸುವಂಥದ್ದು, ಲೇಸಿನೆಸ್ ಅನಿಸುವಂಥದ್ದು ಆಗತ್ತೆ. ಅದಕ್ಕೇ ಫುಲ್ ಮೂನ್ ಮತ್ತು ನ್ಯೂ ಮೂನ್ಗಳಲ್ಲಿ ಮೆಡಿಟೇಟ್ ಮಾಡಿ ಅಂತ ಹೇಳೋದು. ನೀವು ಎಷ್ಟು ಮೆಡಿಟೇಟ್ ಮಾಡ್ತೀರಾ ಅಷ್ಟು ಗ್ರೌಂಡ್ ಆಗ್ತೀರಾ. ಇಲ್ಲ ಅಂದರೆ ಈ ಜಾತ್ರೆಯಲ್ಲಿ ಕಳೆದೋಗಿರೋ ಮಗು ಥರ ನಿಮ್ಮ ಕಷ್ಟ, ನಿಮ್ಮ ನೋವು, ನಿಮ್ಮ ಫೇಲ್ಯೂರ್ ನಿಮ್ಮನ್ನು ಸುತ್ತಾನೇ ಇರುತ್ತೆ ಗಿರ್ಗಿರ್ಗಿರ ಅಂತ. ನೀವು ಅದರಿಂದ ಆಚೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನ ನಾನು ನವೆಂಬರ್ ಫಸ್ಟಿಂದ ಶುರು ಮಾಡ್ತಿದ್ದೀನಿ. ಯಾರಿಗೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಿ. ಅದರಲ್ಲಿ ನೀವು ಟ್ವೆಂಟಿ ಒನ್ ಡೇಸ್ ಮಾಡುವಂಥ ಪ್ರಾಕ್ಟೀಸ್ನ ನೀವು ಕಂಟಿನ್ಯೂ ಮಾಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ನೀವು ಗುರುತಿಸುವಂತಹ ಬದಲಾವಣೆಗಳನ್ನು ನೋಡೋದಕ್ಕೆ ಸಾಧ್ಯ ಆಗತ್ತೆ. ಇಂಟ್ರೆಸ್ಟ್ ಇರೋರು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಇಲ್ಲಿ ನವಿಲು ಪಿಕಾಕ್ ಇಲ್ಲಿ ಏನು ಮೆಸೇಜ್ ಕೊಡ್ತಾ ಇದೆ? ಪಿಕಾಕ್ ಕಲರ್ಸ್ ನೀವು ನೋಡಿರ್ಬೋದು, ಎಷ್ಟು ತುಂಬ ಕಲರ್ಫುಲ್ ಆಗಿರುತ್ತೆ. ಹಾಗೆಯೇ ಷಣ್ಮುಗನ ವಾಹನ ಜೊತೆಗೆ ನಾನು ಸ್ಕಂದ ಪೆಂಡೆಂಟ್ನ ಸಹ ಕೊಡ್ತಾ ಇದ್ದೀನಿ ಓದೋ ಮಕ್ಕಳಿಗೋಸ್ಕರ, ಸ್ಟಡೀಸಲ್ಲಿ ಇಂಪ್ರೂವ್ ಆಗೋದಕ್ಕೋಸ್ಕರ. ನೀವು ಸ್ಕಂದ ಪೆಂಡೆಂಟ್ ತಗೊಂಡಿಲ್ಲ ಅಂದರೆ ತಗೊಳ್ಳಿ. ಅದನ್ನು ನಾನು ಚಾರ್ಜ್ ಮಾಡಿದ್ದೀನಿ, ಸ್ಕಂದ ಷಷ್ಠಿ ದಿನವೇ ಚಾರ್ಜ್ ಮಾಡಿದ್ದೀನಿ, ಸ್ಕಂದ ಮಾತಾ ದಿನ ಅದನ್ನು ಪ್ರೇಯರ್ ಮಾಡಿದ್ದೀನಿ. ಮತ್ತು ಇಲ್ಲಿ ನವಿಲು ಯಾವ ಮೆಸೇಜನ್ನ ಕೊಡ್ತಾ ಇದೆ ನೀವು ನೋಡಿರಬಹುದು. ನವಿಲುಗಳು ಎಷ್ಟು ಏನಂತಾರೆ, ಗಂಡು ನವಿಲು ಹೆಣ್ಣು ನವಿಲು ಅಂದರೆ ಅವರು ಜಸ್ಟ್ ಒಂದು ಕಣ್ಣ ಹನಿ ನೀರು ಬಿದ್ದರೆ ಸಾಕು, ಅಂದರೆ ಅದು ಕನ್ಸೀವ್ ಆಗತ್ತೆ ನವಿಲು. ಆ ಥರ ನವಿಲುಗಳದ್ದು ಒಂದು ಪ್ರಕ್ರಿಯೆ ಇರೋದು ಅದೇ ಥರನೇ. ಆಮೇಲೆ ಅದು ಮರಿ ಹಾಕುತ್ತೆ. ಸೊ ಈ ಈ ಸೂಪರ್ ಬೀಯಿಂಗ್ ಏನಿದೆ ನೀವು ನೋಡ್ಬೋದು, ನವಿಲು ಹಾವನ್ನ ತಿನ್ನತ್ತೆ, ಹಾವು ಇಲಿನ ತಿನ್ನತ್ತೆ, ಮತ್ತೆ ಹಂಗೆ ನೋಡಿದ್ರೆ ನವಿಲನ್ನ ಸಿಂಹ ತಿನ್ನತ್ತೆ. ಆದರೆ ಇಲಿ ಬಂದು ಗಣೇಶನ ವಾಹನ, ಹಾವು ಬಂದು ಶಿವನ ಕತ್ತಲಿರತ್ತೆ, ನವಿಲು ಬಂದು ಷಣ್ಮುಖನ ವಾಹನ, ಸಿಂಹ ಅಥವಾ ಹುಲಿ ಬಂದು ದುರ್ಗಾದೇವಿಯ ವಾಹನ. ಇದನ್ನು ಯಾಕೆ ನಾನು ನಿಮ್ಗೆ ಹೇಳ್ತಿದ್ದೀನಿ ಅಂದರೆ, ಅವರವರ ಒಂದು ಇದರಲ್ಲಿ ಬ್ಯಾಲೆನ್ಸ್ ತರೋದಕ್ಕೋಸ್ಕರನೇ ಅವರ ಅವರ ಒಂದು ಐಡೆಂಟಿಟಿ ಹಾಗಿದೆ. ದೇವ್ರುಗಳಿಗೇ ಆ ಥರ ಐಡೆಂಟಿಟಿ ಇದೆ, ಅದು ಒಬ್ರಿಗೊಬ್ರು ಯಾರೂ ಡಿಸ್ಟರ್ಬ್ ಮಾಡಲ್ಲ. ಹಾಗಿದ್ರೆ ಅವರೇ ರೂಲ್ಸ್ ಹಾಕೋಬೋದಿತ್ತಲ್ಲ, ಇಲಿ ಇಲಿನ ಹಾವು ತಿನ್ನಬಾರ್ದು, ಹಾವನ್ನ ನವಿಲು ತಿನ್ನಬಾರ್ದು ಅಂತೆಲ್ಲ ಹೇಳ್ಕೊಬೋದಿತ್ತಲ್ವ. ಸೃಷ್ಟಿ ಇರೋದೇ ಹಾಗೆ my dear. ನೀವು ಅಂದ್ಕೊಂಡಿರ್ಬೋದು ನಾನು ಫ್ಯಾಷನ್ ಫೀಲ್ಡಲ್ಲಿದ್ದೀನಿ, ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿದ್ದೀನಿ, ನಂಗೆ ಸ್ಪಿರಿಚುಯಾಲಿಟಿ ಬೇಕಾ? ಅಥವಾ ನಾನು ಬಾಡಿ ಬಿಲ್ಡರ್, ನಾನು ತುಂಬ ಇಂಟೆಲಿಜೆಂಟ್ ಪರ್ಸನ್, ನಂಗೆ ಸ್ಪಿರಿಚುಯಾಲಿಟಿ ಬೇಕಾ? ಅಥವಾ ನಾನು ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಲೆಕ್ಚರರ್ ಇದ್ದೀನಿ, ನಂಗೆ ಸ್ಪಿರಿಚುಯಾಲಿಟಿ ಬೇಕಾ? ಅಥವಾ ನಾನು ಸೂಪರ್ ಇಂಗ್ಲೀಷ್ ಟೀಚರ್ ಇದ್ದೀನಿ, ನನಗೆಲ್ಲ ನಾಲೆಡ್ಜ್ ಇದೆ, ನನಗೆ ಸ್ಪಿರಿಚುಯಾಲಿಟಿ ಬೇಕಾ? ಅಥವಾ ನಾನು ಬೇಸಿಕ್ ಏನೂ ಓದಿಲ್ಲ, ನಾನು ಬರೀ ಟೆಂತ್ ಓದಿರೋದು, ನಾನು ಹೌಸ್ ವೈಫು, ನಮಗೆಲ್ಲ ಯಾಕಪ್ಪ ಇದು ಅಂತ ಏನಾದರೂ ಅನ್ಕೋತಾ ಇದ್ದೀರಾ?
ಅಥವಾ ನಾನು ಸ್ಟೂಡೆಂಟು, ನಾನು ಓದೋದ್ರ ಕಡೆ ಗಮನ ಕೊಟ್ಟರೆ ಸಾಕು, ಇದೆಲ್ಲ ನಂಗೆ ಬೇಕಾ? ನೋಡಿ, ಎಲ್ಲರಿಗೂ ಇದು ಇಂಪಾರ್ಟೆಂಟ್ ಪಾಯಿಂಟ್. ಮೇ ಬಿ ನಾನು ಅರ್ಥ ಮಾಡಿಸೋದು ಎಷ್ಟು ಜನಕ್ಕೆ ಅರ್ಥ ಆಗ್ತಿದೆಯೋ ಅಥವಾ ಸ್ಲೋ ಆಗಿ ಅರ್ಥ ಆಗ್ತಿದೆಯೋ ಅಥವಾ ಸ್ವಲ್ಪ ದಿನ ಆದಮೇಲೆ ಅರ್ಥ ಆಗುತ್ತೋ, try try to understand. ಮತ್ತೆ ಹೇಳ್ತಾ ಇದ್ದೀನಿ, ವಿಷವನ್ ವಿಷ ಇರುವ ಹಾವನ್ನು ತಿಂದಿರೋ ನವಿಲೇ ಇಷ್ಟು ಸುಂದರವಾಗಿದೆ. ಸೊ ನಿಮ್ಮ ಜೀವನದಲ್ಲಾಗಿರೋ ಕಷ್ಟ, ನಿಮ್ಮ ಜೀವನದಲ್ಲಾಗಿರೋ ತೊಂದರೆ, ನಿಮ್ಮ ಜೀವನದಲ್ಲಾಗಿರೋ ಫೇಲ್ಯೂರ್ಸ್ನ ಹಿಡ್ಕೊಂಡು ನೀವು ಸ್ಟಾಪ್ ಮಾಡಬೇಡಿ ನಿಮ್ಮ ಜರ್ನಿನ, ಅಥವಾ ನೀವು ಸೋಲನ್ನು ಒಪ್ಕೋಬೇಡಿ, ಅಥವಾ ನಿಮ್ಮ ಲಿಮಿಟ್ಸ್ನ ನೀವು ಇಷ್ಟೇ ಅಂತ ಅನ್ಕೋಬೇಡಿ. You can do more, more and more and more. So be conscious ಅನ್ನೋಂಥ ಮೆಸೇಜ್ ಈ ಕಾರ್ಡಿಂದ ಸಿಕ್ಕಿರೋವಂಥದ್ದು. Next the spider, Spider Man ನೀವು ನೋಡಿರಬಹುದು. ಆಮೇಲೆ ಈಗೆಲ್ಲ ಅನಿಮೇಷನ್ ಮೂವೀಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ ಥರದ ಅನಿಮೇಷನ್ ನಿಮ್ಮ ಡ್ರೀಮೂ ಇರಬೇಕು. ತುಂಬ ಸತಿ ನಾನು ಇದು ಮ್ಯಾನಿಫೆಸ್ಟೇಷನ್ ಕ್ಲಾಸಲ್ಲೂ ಹೇಳ್ತೀನಿ, ಏಂಜಲ್ ಕ್ಲಾಸಲ್ಲೂ ಹೇಳ್ತೀನಿ, ನಿಮ್ಮ ವಿಷನ್ ಅಂದರೆ ವಿಜುವಲೈಸೇಷನ್ ಮಾಡ್ಕೊಳ್ಳಿ, ಆಮೇಲೆ ಕಲ್ಪನೆ ಮಾಡ್ಕೊಳ್ಳಿ, ಆಮೇಲೆ ಮೆಡಿಟೇಟ್ ಮಾಡಿ, ಅದು ನಿಮ್ಮ ಜೀವನದಲ್ಲಿ ಹಾಗೆ ಬರುತ್ತೆ, ಸೃಷ್ಟಿಯಾಗತ್ತೆ ಅಂತ. ನಿಮ್ಮ ವಿಷನ್ ಹೆಂಗಿರಬೇಕು ಅಂತಂದರೆ ಈ ಅನಿಮೇಷನ್ ಮೂವಿ ಥರ, ಅದು ಹೇಗೆ ಸೃಷ್ಟಿ ಆಯಿತು, ಅದನ್ನು ಹೇಗೆ ರಿಸೀವ್ ಮಾಡಿಕೊಂಡ್ರೆ ಅದಾದಮೇಲೆ ಏನು ಖುಷಿ ಸಿಕ್ತು, ಅದನ್ನೆಲ್ಲನೂ ನೀವು ವಿಜುವಲೈಸ್ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದೇ ನಡೆಯೋದಕ್ಕೆ ಸಾಧ್ಯ ಆಗತ್ತೆ. ಜೊತೆಗೆ ಈ ಸ್ಪೈಡರ್ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ನೀವು ನೋಡ್ಬೋದು, ಸ್ಪೈಡರ್ ಗೂಡು ಕಟ್ಟತ್ತೆ, ತುಂಬ ಚೆನ್ನಾಗಿ ಕಟ್ಟತ್ತೆ. ಆದರೆ ಅದರಿಂದ ಅದಕ್ಕೆ ಆಚೆ ಬರೋಕ್ಕಾಗದೆ ಅಲ್ಲೇ ಸಿಗಾಕೊಂಡು ಸತ್ತು ಹೋಗ್ಬಿಡತ್ತೆ. ಸೊ ನೀವು ಅಷ್ಟೇ, ಮಕ್ಳಿಗೋಸ್ಕರ ಆಸ್ತಿ ಮಾಡಬೇಕು, ನನ್ನ ನಂಬಿರೋರ್ಗೋಸ್ಕರ ನಾನು ದುಡ್ಡು ಸಂಪಾದನೆ ಮಾಡಬೇಕು, ಅವರಿಗೋಸ್ಕರ ಇದನ್ನು ಮಾಡಬೇಕು, ಇವರಿಗೋಸ್ಕರ ಇದನ್ನು ಮಾಡಬೇಕು ಅಂತ ಮಾಡಿದವರೂ ಆಯಿತು, ಮಾಡದೇ ಇದ್ದವ್ರದ್ದು ಆಯಿತು, ಎಲ್ಲರದೂ ಕೊನೆಗೇನು ಅಂದರೆ ನನಗೆ ಯಾರೂ ಇಲ್ಲ, ನಾನು ನನ್ನ ನಾನು ಸಾಯಬೇಕಾದ್ರೆ ಯಾರೂ ಬರಲಿಲ್ಲ, ಅಥವಾ ನನಗೆ ಕೊನೆಯಲ್ಲಿ ಯಾರೂ ಆಗಲಿಲ್ಲ, ಅಥವಾ ನನ್ನ ಕಷ್ಟಕ್ಕೆ ಯಾರೂ ಆಗಲಿಲ್ಲ ಅನ್ನೋ ಕೊರಗು ಮನುಷ್ಯನ ಬಿಡೋದಿಲ್ಲ, ಅದು ಎಲ್ಲರಿಗೂ ಇದ್ದಿದ್ದೇನೆ. ಸೊ ಹಾಗಾಗಿ ಪ್ರೆಸೆಂಟ್ ಮೂಮೆಂಟಲ್ಲಿ ಪೀಸ್ಫುಲ್ಲಾಗಿ ಬದುಕೋದನ್ನು ನೋಡಿ, ಪ್ರೆಸೆಂಟ್ ಮೂಮೆಂಟಲ್ಲಿ ಪೀಸ್ಫುಲ್ಲಾಗಿ ಬದುಕಿ. Present is beautiful. ಈಗ ಏನಿದೆಯೋ ನಿಮ್ಮ ಹತ್ರ, ಏನೇನೆಲ್ಲ ಕಲೆ, ಸೋರ್ಸು, ನಾಲೆಡ್ಜು, ಬ್ಯೂಟಿ, ಶಕ್ತಿ, ಊಟ, ಹಣ ಏನಿದೆಯೋ, ಈಗ ಜಸ್ಟ್ ಏನಿದೆಯೋ ನಿಮ್ಮ ಹತ್ರ, ಬಿ ಹ್ಯಾಪಿ. ಸೊ ಈ ಎಲ್ಲ ಮೆಸೇಜ್ ನಿಮಗೆ ಚಾನಲ್ ಆಗಿರುವಂಥದ್ದು. I hope ಇದರಿಂದ ಇನ್ಸೈಟ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂಟ್ರೆಸ್ಟ್ ಇರೋರು ನವೆಂಬರ್ ಫಸ್ಟಿಂದ ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡಿಕೊಂಡು ಫೋರ್ ನೈಂಟಿ ನೈನ್ ಪೇ ಮಾಡಿ ಕ್ಲಾಸ್ನ ನೀವು ಅಟೆಂಡ್ ಮಾಡ್ಬೋದು. Thank you.